ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ರಾಮಣ್ಣ ಮನಸ್ವಿನಿನ ಹೊಗಳ್ತಾ ಇರ್ತಾರೆ. ಏನಂತ ಅಂತ ಅಂದರೆ, ನನ್ನ ಸೊಸೆ ಕಡೆಯಿಂದ ಬಂದಿರೋ ಜನ ಅಂತ ಅಂದರೆ ಏನು ಕಡಿಮೆನಾ, ಅವಳಷ್ಟು ಒಳ್ಳೆ ಮನಸ್ಸಿರೋರಾಗಿರ್ತಾರೆ ಸೊ ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ದೇವಿಯಾನಿ ಹೇಳ್ತಾ ಇರ್ತಾಳೆ, ಓ ಹೌದಲ್ವಾ, ಹಾಗಾದರೆ ಒಂದು ಕೆಲಸ ಮಾಡಿ, ಈ ಒಳ್ಳೆ ದಿನ ಅಂತ ಹೇಳ್ತಿದ್ರಲ್ವ, ಇವತ್ತೇ ಸಹ ಆ ಡೀಲ್ನ ಮುಗಿಸ್ಕೊ ಬನ್ನಿ ಅಂತ ಅನ್ಬೇಕಾದ್ರೆ ಸಂಗೀತ, ಹೌದು ರೀ, ಒಳ್ಳೆ ದಿನ ಬೇರೆ ಆಯಿತಾ, ಇವತ್ತೇ ಡೀಲ್ನ ಮುಗಿಸ್ಕೊ ಬನ್ನಿ, ಒಳ್ಳೇದಾಗುತ್ತೆ, ಯಾಕೆ ಶುಭ ಕಾರ್ಯಕ್ಕೆ ಬೇರೆ ದಿನ ಬೇಕು ಅಂತ ನೋಡ್ತಾ ಕೂತ್ಕೋತೀರ ಅನ್ಬೇಕಾದ್ರೆ, ಸರಿ ಸಂಗೀತ, ಹಾಗಾದರೆ ನಾವು ತಿಂಡಿ ಮಾಡಿಕೊಂಡು ಹೊರಡ್ತೀವಿ ಅಂತ ಇಲ್ಲಿ ರಾಮಣ್ಣ ಹೇಳ್ತಾ ಇರ್ತಾರೆ. ಎಲ್ಲರೂ ಸಹ ತಿಂಡಿ ಮಾಡೋಕ್ಕೆ ಅಂತ ಒಳಗಡೆ ಹೋಗ್ತಾ ಇರ್ತಾರೆ. ಆವಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ ಮನಸ್ವಿನಿಗೆ, ಮನಸ್ವಿನಿ ನೀನು ಸೂಪರ್ ಆಯಿತಾ, ಒಳ್ಳೆ ಚೋಕ್ ಕೊಟ್ಟೆ ಆಯಿತಾ, ಭೂಮಿಗೆ ಒಳ್ಳೆ ಚೋಕ್ ಕೊಟ್ಟೆ, ಅವಳಿಗೆ ತಡಬಡ ಅನ್ನಂಗೆ ಆಗೋಯ್ತು, ನಿನ್ ನಿನಗೂ ಸಹ ಸ್ವಲ್ಪ ಬುದ್ಧಿ ಇದೆ ಅಲ್ವಾ ಅಂತ ಹೇಳ್ಕೊಂಡು ನಗಾಡ್ಕೊಂಡು ಮನಸ್ವಿನಿನ ಇಲ್ಲಿ ಒಳಗಡೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಸಹ ದೂರ ನಿಂತ್ಕೊಂಡು ಅವ್ರನ್ನೆಲ್ಲ ಸಹ ನೋಡ್ತಾ ಇರ್ತಾರೆ. ಆವಾಗ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ಅಜಿತ, ಈ ಹುಡುಗಿ ತುಂಬ ಫಾಸ್ಟ್ ಇದ್ದಾಳೆ ಆಯಿತಾ, ಅಲ್ಲ ಇವಳು ಇನ್ವೆಸ್ಟರ್ನ ಕರ್ಕೊಬಂದಿದ್ದಾಳಲ್ಲ, ಅದೆಲ್ಲ ಹೇಗೋ ಸಾಧ್ಯ ಆಯಿತಾ, ಅನಾಥಾಶ್ರಮದಲ್ಲಿ ಬೇರೆ ಬೆಳೆದಿದ್ದೀನಿ ಅಂತಾಳೆ, ಇವರೆಲ್ಲ ಅವಳಿಗೆ ಹೇಗೋ ಪರಿಚಯ ಅಂತ ಅನುಮಾನದಿಂದ ಇಲ್ಲಿ ಅಜಿತ್ನ ಪ್ರಶ್ನೆ ಮಾಡ್ತಾ ಇರ್ತಾನೆ. ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಅಲ್ಲ ಅನಾಥಾಶ್ರಮದಲ್ಲಿ ಅನಾಥೆಯಾಗಿ ಬೆಳೆದಿದ್ದಾಳೆ, ಇವಳಿಗೆ ಕೋಟ್ಯಾಧೀಶರೆಲ್ಲ ಅದು ಹೇಗೆ ಕಾಂಟ್ಯಾಕ್ಟ್ ಇರ್ತಾರೆ ಸತ್ಯಣ್ಣ ಅಲ್ವಾ, ಇನ್ನು ಇಪ್ಪತ್ತೈದು ವರ್ಷನೇ ತುಂಬಿಲ್ಲ ಅಂಥದ್ರಲ್ಲಿ ಇಪ್ಪತ್ತೈದು ಕೋಟಿ ಅವನು ಯಾವನು ಇವಳನ್ನ ನಂಬಿ ಕೊಡ್ತಾ ಇದ್ದಾನೆ, ನನಗಂತೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡಿ ಸತ್ಯಣ್ಣ, ನನ್ನ ಪೊಲೀಸ್ ಬ್ರೈನ್ ಬೇರೆನೇ ಹೇಳ್ತಾ ಇದೆ ಆಯಿತಾ, ಇವಳ ಬ್ಯಾಕ್ಗ್ರೌಂಡ್ ಬೇರೆ ಏನೋ ಇರ್ಬೋದು, ಆದಷ್ಟು ಬೇಗ ಅದೇನು ಅಂತ ನಾನು ಪತ್ತೆ ಹಿಡಿತೀನಿ ಅಂತ ಕೋಪ ಮಾಡ್ಕೊಂಡು ಇಲ್ಲಿ ಸತ್ಯಣ್ಣನ ಹತ್ರ ಅಜಿತ್ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಆವಾಗ ಅಶ್ವಿನಿ ಹೇಳ್ತಾ ಇರ್ತಾಳೆ, ರಾಣಾ ಕಾಲ್ ಮಾಡಿದ್ರು ಆಯ್ತಾ ಮೇಡಮ್, ಇನ್ನೇನು ಬ್ಯಾಂಕ್ ಓಪನ್ ಆದ ತಕ್ಷಣ ರಮಣ್ಗೆ ಅಕೌಂಟಿಂದ ದುಡ್ಡು ಹಾಕ್ತಿದ್ದಾರಂತೆ ಅಂತ ಹೇಳ್ತಾ ಇರಬೇಕಾದ್ರೆ ಆ ಅಕೌಂಟಿಂದ ಹೋಗೋ ದುಡ್ಡೆಲ್ಲ ಬ್ಲ್ಯಾಕ್ ಮನಿ ಆಗಿರಬೇಕು ಅಂತ ಇಲ್ಲಿ ದೇವಯಾನಿ ಕೋಪ ಮಾಡಿಕೊಂಡು ಹೇಳ್ತಾ ಇರಬೇಕಾದ್ರೆ ಅಶ್ವಿನಿ ಕೇಳ್ತಾ ಇರ್ತಾಳೆ, ಅಲ್ಲ ಮೇಡಮ್ ಅದಕ್ಕೇನಾದರೂ ಕಾರಣ ಇದೆಯಾ, ರೀಸನ್ ಇದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ, ಹೌದು ಇದಕ್ಕೆಲ್ಲ ರೀಸನ್ ಒಂದೇ, ಈ ಸಂಗೀತ ಏನು ಗೊತ್ತಾ, ತನ್ನ ಗಂಡ ಪ್ರಾಮಾಣಿಕ ಅಂತ ತುಂಬ ನಂಬಿದಾಳೆ ಆಯಿತಾ, ತುಂಬ ದುರಂಕಾರಿ ಅವಳಿಗೆ, ಸೊ ಈ ಥರ ನಾವು ಮಾಡಬೇಕು, ಸ್ವಲ್ಪ ಅವಕಾಶ ಸಿಕ್ಕಿದ್ರೆ ಸಾಕು ತನ್ನ ಗಂಡನ ಹೊಗಳ್ತಾ ಇದ್ಲು, ಯಾವಾಗಲೂ ಸಹ ರಮಣ್ಣು ಪ್ರಾಮಾಣಿಕತೆಯಿಂದ ಇದ್ದಿದ್ರೆ ನಮ್ಮ ರಾಮ್ ಥರ ಆಗ್ತಾ ಇದ್ದ ಅಂತ ಯಾವಾಗಲೂ ಪದೇ ಪದೇ ನನಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ಲು ಆಯಿತಾ.
ಒಂದು
ಅವಳಿಗೇನು ಗೊತ್ತಾಗಬೇಕು ನಮ್ಮ ಆಸೆ ಆಕಾಂಕ್ಷೆ ನಮ್ಮ ಫ್ರಸ್ಟ್ರೇಷನ್ ಎಲ್ಲ, ನನಗಂತೂ ತುಂಬ ನೋವಾಗ್ತಿತ್ತು, ಆ ಥರ ಮಾತಾಡ್ತಾ ಇದ್ಲು. ಅದಕ್ಕೆ ನೋಡು ಆಯಿತಾ, ಈ ಡೀಲು ಬರೀ ಭೂಮಿ ಮತ್ತು ಆ ರಾಮ್ ಮಧ್ಯೆ ಇರಬಾರ್ದು, ಈ ಚಕ್ರವ್ಯೂಹದಲ್ಲೇ ಅವನನ್ನು ನಾವು ಸಿಗಾಕಬೇಕು, ಜನರೆಲ್ಲರೂ ಸಹ ಇವನ ಪ್ರಾಮಾಣಿಕತೆ ನೈತಿಕತೆ ಎಲ್ಲ ಎಲ್ಲೋಯ್ತು ಅಂತ ಚಪ್ಪಾಳೆ ಹೊಡ್ಕೊಂಡು ನಗಾಡಬೇಕು, ಆ ರೀತಿ ನಾನು ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಈ ಇಪ್ಪತ್ತು ವರ್ಷಗಳಿಂದ ನಾನು ಏನು ಕಷ್ಟಪಟ್ಟಿದ್ದೀನಿ ಅದೇ ರೀತಿಯ ಈ ರಾಮ್ಗೂ ಸಹ ಪರಿಸ್ಥಿತಿ ಬರಬೇಕು, ನನ್ನ ಗಂಡಂಗೆ ಬಂದಿದ್ದ ಪರಿಸ್ಥಿತಿ ಇವನಿಗೂ ಬರಬೇಕು, ಇವನು ಸಹ ಕೊರಳಿಗೆ ಹಗ್ಗನ ಹಾಕೋಬೇಕು, ಆಗ ಎಲ್ಲರಿಗೂ ಸಹ ಪಾಠ ಕಲಿಸ್ದಂಗಾಗುತ್ತೆ, ಈ ಮನೆಯವರಿಗೆ ಎಷ್ಟೋ ಪಾಠ ನಾನು ಕಲಿಸ್ದಂಗಾಗುತ್ತೆ ಆಯಿತಾ. ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ, ಬ್ಯಾಂಕಿಂದ ವೈಟ್ ಮನಿ ಯಾವತ್ತೂ ಸಹ ಹೋಗಬಾರ್ದು, ಒಂದು ಪೈಸೆನೂ ಹೋಗಬಾರ್ದು, ಅವನಿಗೆ ಬ್ಲ್ಯಾಕ್ ಮನಿನೇ ಹೋಗಬೇಕು ಅಂದಾಗ ಅಶ್ವಿನಿ ಸರಿ ಮೇಡಮ್, ನೀವು ಹೇಳಿದ್ದೆಲ್ಲ ಅರ್ಥ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಸರಿ ಮೇಡಮ್, ನೀವು ಅಂದ್ಕೊಂಡಂಗೆ ನಾನು ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅಪೇಕ್ಷೆ ಬಂದುಬಿಟ್ಟು ಮನಸ್ವಿನಿ ಅಂತ ಕೂಗಬೇಕಾದ್ರೆ ಇವರಿಬ್ಬರಿಗೂ ಸಹ ಶಾಕ್ ಆಗುತ್ತೆ. ಆವಾಗ ಅಪೇಕ್ಷೆ ಬಂದುಬಿಟ್ಟು ಏನು ಮಾಡ್ತಿದ್ದೆ ಮನಸ್ವಿನಿ, ಅತ್ತೆ ಜೊತೆ ಏನೋ ಮಾತಾಡ್ತಿದ್ದೆ ಅಂತ ಅಂದಾಗ ಅಲ್ಲಿ ಪ್ಲೇಟ್ನ ಚೇಂಜ್ ಮಾಡ್ತಾ ಇರ್ತಾಳೆ. ಏನಿಲ್ಲ ಅಪ್ಪು, ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ವಿ, ನೀನು ಹೇಳಿದ ಮಾತನ್ನೆಲ್ಲ ವೇದವಾಕ್ಯ ಥರ ಪಾಲಿಸು ಆಯಿತಾ, ಅವಳು ತುಂಬ ಸೆನ್ಸಿಬಲ್ಲು, ಆದರೆ ಆ ಅಂಜು ಮಾತ್ರ ಏನು ಅರ್ಥನೇ ಮಾಡ್ಕೋತಿಲ್ದಲೇ ದೇಶ ಬಿಟ್ಟು ಹೋದ್ಲು, ನೀನು ಆ ಥರ ಮಾಡಬೇಡ ಅಂತ ಇಲ್ಲಿ ದೇವಯಾನಿ ಚಿಕ್ಕಮ್ಮ ನಿನ್ನ ಬಗ್ಗೆನೇ ಹೇಳ್ತಾ ಇದ್ರು ಅನ್ಬೇಕಾದ್ರೆ ಅಪೇಕ್ಷೆಗೆ ಫುಲ್ ಖುಷಿಯಾಗ್ಬಿಟ್ಟು, ಅದಕ್ಕೆ ನನಗೆ ನಮ್ಮ ಅತ್ತೆ ಅಂದರೆ ತುಂಬ ಇಷ್ಟ ಆಯಿತಾ, ನಮ್ಮ ಮನೇಲೆಲ್ಲ ತುಂಬ ಫೇವರ್ ಅಂತ ಅಂದರೆ ನನಗೆ ನಮ್ಮ ಅತ್ತೆನೇ ಅಂತ ಹೇಳ್ತಾ ಇರಬೇಕಾದ್ರೆ, ಹಾಗೇನಿಲ್ಲ ಕಂದ ಆಯಿತಾ, ಹಾಗೆ ನಿನ್ನ ಬಗ್ಗೆ ಹೇಳ್ತಾ ಇದ್ದೆ, ಸರಿ ನೀವಿಬ್ಬರು ಮಾತಾಡಿ ಅಂತ ಅವರಿಬ್ಬರನ್ನು ಬಿಟ್ಟು ದೇವಯಾನಿ ಒಳಗಡೆ ಹೋಗ್ತಾ ಇರ್ತಾಳೆ. ಅಪೇಕ್ಷೆ ಮನಸ್ವಿನಿ ಹತ್ರ ಕೇಳ್ತಾ ಇರ್ತಾಳೆ, ಅಲ್ಲ ಯಾವಾಗ ನೀನು ನನ್ನ ಮಾತನ್ನ ವೇದವಾಕ್ಯ ಅಂತ ಪಾಲಿಸೋದು ಅಂದಾಗ, ಯಾವ ಮಾತು ಅಂದಾಗ ಅದೇ ಆ ಭೂಮಿನ ಮನೆಯಿಂದ ಹೊರಗಡೆ ಹೋಗ್ಸೋದು, ನೀನೇನು ಐಡಿಯಾನೇ ಮಾಡಲಿಲ್ವಲ್ಲ ಅಂತ ಕೇಳಬೇಕಾದ್ರೆ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಇನ್ನೇನು ಸ್ವಲ್ಪ ದಿನ ಆಯಿತಾ, ರಾಮ್ ಅವನಿಗೆ ಇನ್ವೆಸ್ಟರ್ ಕಡೆಯಿಂದ ಅಮೌಂಟ್ ಕೊಡಿಸ್ಬೇಕು, ಅದೆಲ್ಲ ಮುಗಿದ್ಮೇಲೆ ನೆಕ್ಸ್ಟು ಪ್ಲ್ಯಾನೇ ಭೂಮಿನ ಮನೆಯಿಂದ ಆಚೆ ಯಾವ ಥರ ಹಾಕಬೇಕು ಅಂತ ಪ್ಲ್ಯಾನ್ ಮಾಡೋಣ ಅಂದಾಗ ಓಕೆ ಡನ್ ಅಂತ ಖುಷಿಯಾಗಿ ಅಪೇಕ್ಷಾ ಹೇಳ್ತಾ ಇರ್ತಾಳೆ. ಈ ಕಡೆ ಭೂಮಿ ಕಿಚನಲ್ಲಿ ಏನೋ ಕೆಲಸ ಮಾಡೋಕ್ಕೆ ಅಂತ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಚಿಕ್ಕ ಗುರುಗಳು ಕಾಲ್ ಮಾಡಿದಾಗ, ಆ ಹೇಳಿ ಗುರುಗಳೇ ನಮಸ್ಕಾರ ಅನ್ಬೇಕಾದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಯಾಕೆ ಈ ಥರ ಅಂತಿದ್ದೀರಾ, ತಡ್ರಿ ಅತ್ತೆ ಫೋನಿಗೆ ಟ್ರೈ ಮಾಡಿದರೆ ನಾನು ಫೋನ್ ಕೊಡ್ತೀನಿ ಅಂದಾಗ, ಬೇಡ ಅಮ್ಮ ನಿಮ್ಮ ಜೊತೆನೇ ಮಾತಾಡಬೇಕು ಅಂದಾಗ, ಏನು ಹೇಳಿ ಅಂತ ಅಂದಾಗ, ನಿಮ್ಮ ಜ್ಯೋತಿಷ್ಯ ಆಯಿತಾ, ಇಬ್ಬರದ್ದು ಸಹ ನಾವು ಜಾತಕ ನೋಡಿದಾಗ ಇಬ್ಬರದ್ದು ಸಹ ತದ್ವಿರುದ್ಧವಾಗಿತ್ತು ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ನಾವು ಮದುವೆ ಆಗಿರೋದೇ ಸುಳ್ಳು ಅಂದಮೇಲೆ ನಮ್ಮದು ಜಾತಕ ಇನ್ನು ಯಾವ ಥರ ಇದ್ರೇನು ಅಂತ ತನ್ನ ಮನಸ್ಸಲ್ಲಿ ಭೂಮಿ ಹೇಳ್ಕೊತಾ ಇರಬೇಕಾದ್ರೆ, ನೋಡಿ ಕಲ್ಯಾಣೋತ್ಸವ ದಿನ ನೀವಿಬ್ಬರು ಮುಸ್ಕಾಕೊಂಡು ಮದುವೆ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂದಾಗ ಅವಳಿಗೆ ಶಾಕ್ ಆಗಿಬಿಡುತ್ತೆ. ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಅಂದಾಗ, ಹೌದು ನಿಮ್ಮ ಮನೇಲಿರೋ ಅಶ್ವಿನಿ ನನಗೆ ದುಡ್ಡಿನ ದುರಾಸೆ ತೋರಿಸಿ ಈ ಥರ ಮಾಡೋಕ್ಕೆ ಹೇಳಿದರು, ನಾನು ಕಾಲ್ ಮಾಡಿ ಸಂಗೀತ ಮನೆಗೆ ಈ ಥರ ಎಲ್ಲ ಹೇಳ್ದೆ ಅಂತ ಅಂದಾಗ ಈ ಕಡೆ ಭೂಮಿ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಯಾಕೆ ಈ ಥರ ಮಾಡಿದ್ರಿ ಅಂದರೆ ಏನು ಮಾಡೋದಮ್ಮ, ದುಡ್ಡಿನ ದುರಾಸೆಗೋಸ್ಕರ ಈ ಥರ ಮಾಡಿದೆ, ಇವಾಗ ದೊಡ್ಡ ಗುರುಗಳು ನನ್ನ ಹಿಂದೆ ಸರಿಸಿದ್ದಾರೆ ಅಂತ ಹೇಳ್ಬೇಕಾದ್ರೆ ಇದೆಲ್ಲ ದೊಡ್ಡ ಗುರುಗಳಿಗೆ ದಿವ್ಯ ದೃಷ್ಟಿಯಿಂದ ಅರ್ಥ ಆಗುತ್ತೆ ಅಲ್ವಾ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹೌದಮ್ಮ, ಅದಕ್ಕೋಸ್ಕರ ನನ್ನನ್ನು ಹಿಂದೆ ಹಾಕಿದ್ದಾರೆ, ನೀನು ಪಾಯಸ್ ಪ್ರಾಶ್ಚಿತ್ತಾಪ ಪಡ್ಕೋಬೇಕು ಅಂತ ಅಂದರೆ ನಿಜ ಎಲ್ಲ ಹೇಳಬೇಕು ಅಂದರು ದೊಡ್ಡವ್ರಿಗೆ ಹೇಳಿದರೆ ಮರ್ಯಾದೆ ಹೋಗುತ್ತೆ ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ. ಈ ಅವಳ ಉದ್ದೇಶ ಏನಿದೆ ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ಮನೆ ಹನ್ನಂತೂ ಖಂಡಿತ ಹಾಳು ಮಾಡ್ತಾಳೆ, ಅದನ್ನು ನೀವೇ ಸಹ ಉಳಿಸ್ಕೋಬೇಕು ಅಂತ ಇಲ್ಲಿ ಚಿಕ್ಕುರುಗಳು ಹೇಳಿ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆವಾಗ ಭೂಮಿ ಹೇಳ್ಕೊತಾ ಇರ್ತಾಳೆ, ನಾನು ಆದಷ್ಟು ಬೇಗ ಇದನ್ನು ಸಾಹೇಬ್ರಿಗೆ ಈ ವಿಷಯ ಹೇಳಬೇಕು ಅಂತ ಹೋಗ್ತಾ ಇರ್ತಾಳೆ. ಆಮೇಲೆ ಬೇಡ ಬೇಡ ಅವ್ರಿಗೆ ಹೇಳಿದ್ರೆ ಪೊಲೀಸ್ ರೀತಿಲಿ ಬಾಯಿ ಬಿಡಿಸ್ತಾರೆ ಆಯಿತಾ, ನಾನು ಮೊದಲು ಅಶ್ವಿನಿ ಜೊತೆನೇ ಮಾತಾಡ್ತೀನಿ, ಆಮೇಲೆ ಎಷ್ಟು ಹೇಳ್ಬೇಕು ಅಷ್ಟು ನಾನು ಸಾಹೇಬ್ರಿಗೆ ಹೇಳ್ತೀನಿ ಅಂತ ಅಂತ ಇರ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ತಿಂಡಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಇವಳು ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶ್ರವಣ್, ರಮಣ್ ಮತ್ತು ಸಂಗೀತ ಮಾತಾಡ್ತಾ ಇರ್ತಾರೆ. ರಮಣ್ ಹೇಳ್ತಾರೆ, ಇವತ್ತು ರಾಣ ಕೊಟ್ಟಿರೋ ದುಡ್ಡಿಂದ ಎಲ್ಲ ಸಮಸ್ಯೆ ಬಗೆಹರಿದ್ರೆ ನೆಕ್ಸ್ಟ್ ಮಂತಲ್ಲೇ ನಾನು ಪ್ರೊಡ್ಯೂಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆಯಿತಾ, ಪ್ರಾಡಕ್ಟ್ನ ನಾನು ಪ್ರೊಡ್ಯೂಸ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾಳೆ, ರೀ ನಿಮ್ಮ ಮುಖದಲ್ಲಿ ಇವತ್ತು ಎಷ್ಟೋ ಆನಂದ ಇದೆ ಗೊತ್ತಾ, ಅದನ್ನು ನೋಡೋಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ.
ಈ ಕಡೆ
ಅಜಿತ್ ಚಿನ್ನ ಚಿನ್ನ ಅಂತ ಕೂಕ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾ ಇರ್ತಾನೆ. ಭೂಮಿ ಏನೋ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನಾಯಿತು ಅಂತ ಎರಡು ಮೂರು ಸಲ ಕೂಗಿದ್ರು ಸಹ ಅವಳು ರೆಸ್ಪಾನ್ಸ್ ಮಾಡಲ್ಲ. ಆಮೇಲೆ ಜೋರಾಗೆ ಚಿನ್ನ ಅಂದಾಗ ಹಾಂ ಹೇಳಿ ಸಾಹೇಬ್ರೆ ಅಂದಾಗ ನಡಿ ಹೊರಡೋಣ, ಟೈಮ್ ಆಯಿತು ಡ್ಯೂಟಿಗೆ ಅನ್ಬೇಕಾದ್ರೆ, ಹಾಂ ಇರಿ ಸಾಹೇಬ್ರೆ, ಮನಸ್ವಿನಿ ಅವರು ಟೀ ಕೇಳ್ತಾಯಿದ್ರು, ಒಂದೇ ನಿಮಿಷ ಕೊಟ್ಬಿಟ್ಟು ಬರ್ತೀನಿ ಅಂತ ಟೀ ತೊಗೊಂಡು ಈ ಕಡೆ ಮನಸ್ವಿನಿಗೆ ಕೊಡೋಕ್ಕೆ ಅಂತ ಬರ್ತಾ ಇರ್ತಾಳೆ. ಆಗ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಸಹ ಮೇಲ್ಗಡೆ ಬರ್ತಾರೆ. ಆವಾಗ ತೊಗೊಳ್ಳಿ ನೀವು ಟೀನೇ ಕುಡ್ದಿಲ್ಲ ಆಯಿತಾ, ಅದಕ್ಕೆ ತೊಗೊಬಂದೆ ಅಂದಾಗ thanks ಅಂತ ಇಲ್ಲಿ ಟೀನ ಕುಡಿತಾ ಇರ್ತಾಳೆ. ಆವಾಗ ಒಂದು ಮಾತು ಕೇಳಬೇಕು ಕೇಳಲ್ಲ, ಒಂದು ಮಾತು ಕೇಳಬೇಕಿತ್ತು ಅಂದಾಗ ಅದೇನು ಕೇಳಿ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಕೇಳ್ತಾ ಇರ್ತಾಳೆ, ನೀವು ಆಶ್ರಮದಲ್ಲೇನಾ ಬೆಳೆದಿದ್ದು ಅನ್ಬೇಕಾದ್ರೆ ಹಾಂ ಹೌದು ನಾನು ಆಶ್ರಮದಲ್ಲೇ ಬೆಳೆದಿದ್ದು ಅಂತ ಮನಸ್ವಿನಿ ಹೇಳ್ತಾ ಇರ್ತಾಳೆ. ಆವಾಗ ಅಲ್ಲ ಇಷ್ಟು ವರ್ಷದಿಂದಲೂ ಆಶ್ರಮದಲ್ಲಿದ್ದರು ಅಥವಾ ಮಧ್ಯದಲ್ಲಿ ಯಾರಾದರೂ ಶ್ರೀಮಂತರು ನಿಮ್ಮನ್ನು ಕರ್ಕೊಂಡೋಗಿ ಸಾಕಿದ್ರ ಅಂದಾಗ ಈ ಕಡೆ ಒಳೊಳಗೆ ಶಾಕ್ ಆಗ್ತಾ ಇರುತ್ತೆ ಮನಸ್ವಿನಿಗೆ. ಅಲ್ಲ ಯಾಕೆ ಈ ಥರ ಕೇಳ್ತಾ ಇದ್ದೀರಾ ಅಂದರೆ, ಅಲ್ಲ ಹಾಗೇನಿಲ್ಲ, ಅಷ್ಟು ದೊಡ್ಡ ಕಾರ್ನ ಸಡನ್ನಾಗಿ ನೀವು ಓಡಿಸ್ಕೊ ಬಂದ್ರಲ್ಲ ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ಮಧ್ಯದಲ್ಲಿ ಯಾರಾದರೂ ಶ್ರೀಮಂತರು ನಿಮ್ಮನ್ನು ಕರ್ಕೊಂಡೋಗಿ ಸಾಕಿದ್ರಾ, ತಪ್ಪು ತಿಳ್ಕೊಬೇಡಿ ಅಂತ ಇಲ್ಲಿ ಭೂಮಿ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕದ್ದು ಕೇಳ್ಕೊತಿರೋ ಅಜಿತ್ ಹೇಳ್ತಾ ಇರ್ತಾನೆ, ಫ್ರಾಡ್ನ ಕರೆಕ್ಟಾಗಿ ಭೂಮಿ ಹಿಡ್ದಿದ್ದಾಳೆ, ಬನ್ನಿ ನಾವು ಅವಳನ್ನ ವಿಚಾರಿಸೋಣ ಅಂದಾಗ ಬೇಡ ಬೇಡ ಸುಮ್ಮನೆ ಕಾಮೆಂಟ್ರಿ ಏನು ಬರುತ್ತೆ ಅಂತ ನೋಡೋಣ, ಹಾಗೆ ಕೇಳ್ಕೊಳ್ಳೋಣ, ಸುಮ್ಮನೆ ನಿಂತ್ಕೊ ಅಂತ ಇಲ್ಲಿ ಸತ್ಯಣ್ಣ ಅಜಿತ್ಗೆ ಹೇಳ್ತಾ ಇರ್ತಾನೆ. ಆವಾಗ ಒಳೊಳಗೆ ಇವಳಿಗೆ ಭಯ ಆಗ್ತಾ ಇರುತ್ತೆ ಮನಸ್ವಿನಿಗೆ, ಏನು ಈ ಥರ ಕೇಳ್ತಾ ಇದ್ದಾಳಲ್ಲ, ತನ್ನ ಗಂಡನಿಗೆ ಬಂದಿದ್ದ ಅನುಮಾನ ಇವಳಿಗೆ ಏನಾದರೂ ಬಂತಾ, ಇಲ್ಲ ನಾನು ನಾಜೂಕಾಗಿ ಮಾತಾಡಬೇಕು ಅಂದಾಗ ಇಲ್ಲ ಆಶ್ರಮ ಬಿಟ್ಟ ಮೇಲೆ ನಾನು ಕಾರ್ ಕಲಿತೆ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಓ ಹೌದಾ, ಅಲ್ಲ ಆಶ್ರಮ ಬಿಟ್ಟಿದ್ದು ನೀವು ಇತ್ತೀಚೆಗೆ, ಅದು ಈ ಮನೆಗೆ ನರ್ಸಾಗಿ ಬಂದಮೇಲೆ ನೀವು ಆಶ್ರಮ ಬಿಟ್ಟಿದ್ದು ಅಂದಮೇಲೆ ಯಾವ ಥರ ಕಾರ್ ಕಲ್ತ್ರಿ, ಎಲ್ಲ ಆಶ್ರಮದಲ್ಲಿ ನಿಮಗೆ ಕಾರ್ ಕಲಿಸ್ಕೊಡ್ತಾರಾ ಅಂದಾಗ ಹೌದು ಆಶ್ರಮದಲ್ಲಿ ಕಾರ್ ಕಲಿಬಾರ್ದು ಅಂದಾಗ ಆ ಥರ ಏನಿಲ್ಲ, ನಾನು ಯಾವತ್ತೂ ಸಹ ನೋಡಿಲ್ಲ ಆಯಿತಾ, ಎಲ್ಲ ಆಶ್ರಮದಲ್ಲೂ ಈ ಥರ ಬೇರೆ ಕಾರ್ ಕಲಿಸ್ತಾರ, ಅದಕ್ಕೋಸ್ಕರ ಕೇಳಿದೆ ಅಂತ ಹೇಳ್ತಾ ಇರ್ತಾಳೆ. ಏಕೆಂದರೆ ನೀವು ಕಾರ್ ಹೊಡೆದು ಸ್ಪೀಡ್ ನೋಡಿ ನನಗೆ ತುಂಬ ಭಯ ಆಯಿತು, ಯಾವ ಥರ ಗೊತ್ತಾ, ನೀವು ಏನೋ ಕಾರ್ನ ಅಷ್ಟು ಚೆನ್ನಾಗಿ ಕಲ್ತಿದ್ದೀರಾ ಪಳಗಿದ್ದೀರಾ ಅನ್ನೋ ರೀತಿ ಇತ್ತು, ನೀವು ಬೇರೆ ಅದನ್ನೇ ತಾನೇ ಹೇಳಿದ್ದು, ನನಗೆ ತುಂಬ ಚೆನ್ನಾಗಿ ಡ್ರೈವಿಂಗ್ ಬೇರೆ ಬರುತ್ತೆ, ನಿನ್ನ ಮೇಲೆ ಹತ್ತಿಸ್ದೆ ಅಂತ ಏನಾದರೂ ನಿನಗೆ ಭಯ ಆಯಿತಾ, ಅದಕ್ಕೋಸ್ಕರ ನಾನು ಆ ಥರ ಕೇಳಿದೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ನಾನು ಹಾಗೆ ಕೇಳ್ತಾ ಇದ್ದೀನಿ ಅಂತ ಭೂಮಿ ಹೇಳಬೇಕಾದ್ರೆ ಹಾಗೆ ಸುಮ್ಮನೆ ಡೌಟೇನಲ್ಲ ಯೋಚನೆ ಅನ್ಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾಳೆ ಅಶ್ವಿನಿ ಕೋಪ ಮಾಡಿಕೊಂಡು, ಇದೇನು ಡೌಟಾ ಅಥವಾ ಯೋಚನೆನಾ ಅಂದಾಗ ಡೌಟೇ ಅಂತ ಅಂದ್ಕೊಳ್ಳಿ ಅಂದಾಗ ನಾನೇ ಕೇಳಬೇಕು ನಿನಗೆ, ಏನು ನಿನ್ನ ಗಂಡನ ಥರ ನೀನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀಯಾ, ನಾನು ಮನಸ್ವಿನಿ ಅಲ್ಲ ಅಶ್ವಿನಿ ಅಂತ ಅಂದ್ಕೊಂಡು ಅಂತ ಅನ್ಬೇಕಾದ್ರೆ ಹಾಗೆ ಅಂದ್ಕೊಳ್ಳಿ, ನಾನೇನು ಮಾಡೋಕ್ಕಾಗಲ್ಲ ಆಯಿತಾ, ನೀವು ಅಶ್ವಿನಿ ಅಲ್ಲ ಮನಸ್ವಿನಿ ಅಲ್ಲ ಅಶ್ವಿನಿ ಅಂತ ಅನ್ನೋದನ್ನು ನನ್ನ ಗಂಡ ಡೌಟ್ನ ಕ್ಲಿಯರ್ ಮಾಡ್ತಾರೆ, ಇವಾಗ ನಾನು ಕೇಳೋದಕ್ಕೆ ನೀವು ಆನ್ಸರ್ ಮಾಡಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ನೋಡಿ ನನಗೆ ಏನಾದರೂ ಡೌಟ್ ಬಂದರೆ ಆ ಕ್ಷಣದಲ್ಲಿ ಆ ನಿಮಿಷದಲ್ಲಿ ನಾನು ಅದನ್ನು ಏನು ಅಂತ ತಿಳ್ಕೊಬಿಡ್ತೀನಿ, ಕ್ಲಾರಿಟಿ ತಗೋಬಿಡ್ತೀನಿ, ಅದೇ ನನ್ನ ಕ್ಯಾರೆಕ್ಟರು ಆಯಿತಾ. ನೀವು ನಿಜವಾಗ್ಲೂ ಮನಸ್ವಿನಿ ಅಲ್ಲ ಅಂತ ಅಂದ್ಕೊಂಡಿದ್ರೆ ಸೈಲೆಂಟಾಗಿ ನೀವು ಕಳ್ಚ್ಕೊಳ್ಳಿ ಅಂತ ಅಂದಾಗ ಶಾಕಾಗಿ ಹಾಗೆ ಅಶ್ವಿನಿ ಮುಖ ನೋಡ್ತಾ ಇರ್ತಾಳೆ ಭೂಮಿದ. ಏಕೆಂದರೆ ಮುಂದೊಂದು ದಿನ ನೀವೇನಾದರೂ ಫ್ರಾಡ್ ಅಂತ ನನ್ನ ಗಂಡ ಪ್ರೂವ್ ಮಾಡಿದರೆ ಮೊದಲು ನೀವು ಎದುರಿಸ್ಬೇಕಾಗಿರೋದು ನನ್ನನ್ನು, ಯಾಕೆಂತಂದರೆ ಶ್ರವಣ್ ಸರು ನನಗೆ ಅಪ್ಪ ಇದ್ದಂಗೆ ಆಯಿತಾ, ಅಪ್ಪನ ಸ್ಥಾನನ ನಾನು ಅವರಿಗೆ ಕೊಟ್ಟಿದ್ದೀನಿ. ಅವ್ರ ಫೀಲಿಂಗ್ಸ್ ಜೊತೆ ನೀವೇನಾದರೂ ಆಟ ಆಡ್ತಿದ್ದೀರಾ ಅಂತ ನನಗೇನಾದರೂ ಗೊತ್ತಾದರೆ ಈ ಭೂಮಿ ಕೈ ಏನು ಅಂತ ನೀವು ನೋಡಬೇಕಾಗುತ್ತೆ ಅಂತ ಇಲ್ಲಿ ಅವಾಜ್ ಆಗ್ತಾ ಇರ್ತಾಳೆ. ಹಿಂದಗಡೆ ಸತ್ಯಣ್ಣ ಮಾತ್ರ ಒಳೊಳಗೆ ನಗಾಡ್ತಾ ಇರ್ತಾನೆ. ಹಾಗೆ ನೋಡು, ಸೀತಾರಾಮ ಕಲ್ಯಾಣೋತ್ಸವ ವಿಷಯಕ್ಕೆ ಬಂದರೆ ಆ ಮುಸ್ಕಾಕೊಂಡು ಮದುವೆ ಮಾಡೋಕ್ಕೆ ನೀನೇ ಆಯಿತಾ ಗುರುಗಳ ಶಿಷ್ಯನಿಗೆ ಅಮೌಂಟ್ ಕೊಟ್ಟು ಈ ಥರ ಎಲ್ಲ ಮಾಡಿದ್ಯಾ ಅಂತ ನನಗೆ ಅವರೇ ಫೋನ್ ಮಾಡಿ ಹೇಳಿದರು ಅಂತ ಅನ್ಬೇಕಾದ್ರೆ ಆ ಮಾತನ್ನ ಕೇಳಿ ಶಾಕಾಗಿ ಹಾಗೆ ಅಶ್ವಿನಿ ನಿಂತ್ಕೊಬಿಡ್ತಾಳೆ. ಆವಾಗ ಇದೆಲ್ಲ ನನಗೆ ಗೊತ್ತಾಯಿತು, ಆದರೆ ನನಗೆ ಅವತ್ತೇ ಡೌಟ್ ಬಂದಿತ್ತು ಯಾಕೆ ಈ ಥರ ಮುಸ್ಕಾಕೊಂಡು ಮದುವೆ ಮಾಡ್ಕೋಬೇಕು ಅಂತ. ಆದರೆ ಗುರುಗಳದ್ದು ಮಾತು ಮೀರಬಾರ್ದು ಅಂತ ನಾವು ಮದುವೆ ಆದರೆ, ಆದರೆ ವಿಧಿ ಆಟ ನೋಡು, ನೀನು ನನ್ನ ಗಂಡನ ಜೊತೆ ತಾಳಿ ಕಟ್ಟಿಸ್ಕೋಬೇಕು ಅಂತ ಹೋದರೆ, ಆದರೆ ವಿಧಿ ಆಟ ನನ್ನ ಗಂಡ ಕುಟ್ಟೆ ನಾನೇ ತಾಳಿ ಕಟ್ಸೋಂಗೆ ಮಾಡ್ತಾ ಆಯಿತಾ. ಇನ್ಮೇಲೆ ಏನಾದರೂ ನನ್ನ ಗಂಡನ ವಿಷಯಕ್ಕೆ ನನ್ನ ವಿಷಯಕ್ಕೆ ಏನಾದರೂ ಬಂದರೆ ನಾನು ಏನು ಅಂತ ನಿನಗೆ ತೋರಿಸ್ತೀನಿ ಅಂತ ವಾರ್ನ್ ಮಾಡ್ತಾ ಇರ್ತಾಳೆ. ಆವಾಗ ಅಜಿತ್ ಹೇಳ್ತಾ ಇರ್ತಾನೆ, ಅಲ್ಲ ಇವಳು ಎಷ್ಟು ದೊಡ್ಡ ಫ್ರಾಡು ಆಯಿತಾ, ಈ ಭೂಮಿ ಥರ ಹೋದರೆ ಅವಳನ್ನ ಫ್ರಾಡ್ನ ನಾವು ಕಂಡುಹಿಡಿಯೋಕ್ಕಾಗಲ್ಲ ಆಯಿತಾ, ನಮ್ಮದೇ ಆದ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ನಾವು ಈ ಥರ ಅವಳನ್ನ ಕಂಡುಹಿಡಿಬೇಕು ಅಂದಾಗ ಅದು ಹೇಗೆ ಅಂದಾಗ ನಾನು ಹೇಳ್ತೀನಿ ಬನ್ನಿ ಅಂತ ಸತ್ಯಣ್ಣನ ಕರ್ಕೊಂಡು ಅಜಿತ್ ಹೊರಗಡೆ ಹೋಗ್ತಾನೆ. ಈ ಕಡೆ ಅಜಿತ್ ಸತ್ಯಣ್ಣ ಹೊರಗಡೆ ಕರ್ಕೊಬಂದ್ಬಿಟ್ಟು ಜಗಳ ಮಾಡ್ತೀನಿ ಭೂಮಿ ಜೊತೆ ಅಂತ ಹೇಳ್ತಾ ಇರಬೇಕಾದ್ರೆ ಸತ್ಯಣ್ಣ ಹೇಳ್ತಾರೆ, ಅಲ್ಲ ಕಣೋ ಪಾಪ ಕಣೋ, ಅವಳು ಹಸಿನ ಥರದವಳು ಕಣೋ ಆಯಿತಾ, ತುಂಬ ಮುಗ್ದೆ ಹೆಣ್ಣು, ಅವಳು ಕೂಟ ಯಾಕೋ ಜಗಳ ಮಾಡ್ತೀಯಾ ಯಾವಾಗಲೂ ನೀನು, ಇದನ್ನು ನಾನು ಅಬ್ಜೆಕ್ಟ್ ಮಾಡ್ತೀನಿ ಆಯಿತಾ, ಇದು ರಾಂಗ್ ಕಣೋ ಅಂತ ಅನ್ಬೇಕಾದ್ರೆ ಅಬ್ಜೆಕ್ಷನ್ ಓವರ್ ಆಯಿತಾ, ಏನು ನೀವು ಈ ಥರ ಅಂತಿದ್ದಾರೆ ಸತ್ಯಣ್ಣ, ಮೊದಲು ಏನು ವಿಷಯ ಅಂತ ತಿಳ್ಕೊಳ್ಳಿ ಆಯಿತಾ ಅಂದಾಗ ಅದೇನು ಹೇಳಪ್ಪ ಅಂತಂದಾಗ ನಾನು ಯಾಕೆ ಗೊತ್ತಾ ಭೂಮಿ ಜೊತೆ ಜಗಳ ಮಾಡ್ತಾ ಇರೋದು, ಅಶ್ವಿನಿನ ಲಾಕ್ ಮಾಡೋಕ್ಕೋಸ್ಕರ ನಾನು ಜಗಳ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಏನು ಗೊತ್ತಾ, ನಾನು ಭೂಮಿ ಎಲ್ಲರ ಮುಂದೆ ಜಗಳ ಮಾಡ್ತಿದ್ದೀವಿ, ಅವಾಗ ನಮ್ಮಿಬ್ಬರು ಸಂಬಂಧ ಸರಿ ಇಲ್ಲ ಅಂತ ಅಂದ್ಕೊಂಡು ಅಶ್ವಿನಿ ನುಸಿಯಕ್ಕೆ ಅಂತ ಬರ್ತಾಳೆ. ಅವಾಗ ಅವಳನ್ನ ನಾವು ನಾವು ಅಂದ್ಕೊಂಡೇ ರೀತಿ ಕೆಂಡಕ್ಕೆ ಬೀಳಿಸ್ಬೋದು ಅಂತ ಅಂದಾಗ ಈ ಕಡೆ ಏನು ಪ್ಲ್ಯಾನ್ ಮಾಡಿದ್ದೇನೆ ಅಂತ ಎಲ್ಲನೂ ಸಹ ಹೇಳ್ತಾ ಇರಬೇಕಾದ್ರೆ ಸತ್ಯಣ್ಣ ವಾವ್ ಅದ್ಭುತ ಇದೆ ಕಣೋ, ನಿನ್ನ ಐಡಿಯಾ ಮಾತ್ರ ಸಖತ್ತಾಗಿದೆ ಆಯಿತಾ, ಅಶ್ವಿನಿ ಎಲ್ಲ ದೊಡ್ಡ ಆನೆನೂ ಬೇಕಾದರೂ ಈ ಕೆಂಡಕ್ಕೆ ಬೀಳಿಸ್ಬೋದು ಆಯಿತಾ, ಸರಿ ಸಖತ್ತಾಗಿದೆ ಅಂತ ಹೇಳ್ತಾ ಇರ್ತಾನೆ. ಮತ್ತು ಸತ್ಯಣ್ಣ ಹೇಳ್ತಾ ಇರ್ತಾನೆ, ಒಂದು ಕೋರಿಕೆ ಕಣೋ ಅಂತಂದಾಗ ಏನಂದಾಗ ನನಗೆ ಏನೇನು ಹೇಳಿದೆ ಆ ವಿಷಯ ಎಲ್ಲನೂ ಭೂಮಿಗೆ ಹೇಳಿ ಜಗಳಾಡೋ ಅಂದಾಗ, ಅಯ್ಯೋ ಸತ್ಯಣ್ಣ ನಾನೇನಾದರೂ ಈ ವಿಷಯನ ಭೂಮಿಗೆ ಹೇಳಿದರೆ ಆಯಿತಾ ಪರ್ಫಾರ್ಮೆನ್ಸು ಸರಿಯಾಗಿ ಬರಲ್ಲ ಆಯಿತಾ, ಸ್ವಲ್ಪ ಏನಾದರೂ ಡೌಟ್ ಬಂದರೂ ಸಹ ಅಶ್ವಿನಿ ಮೊದಲೇ ದೊಡ್ಡ ಪ್ಲ್ಯಾನ್ ಹಾಕೊಂಡು ಮನೆಗೆ ಬಂದಿದ್ದಾಳೆ, ಇವ್ನು ಆಡ್ ಆಡ್ತಾ ಇರೋದು ನಾಟಕ ಅಂತ ಅಂದ್ಕೊಬಿಡ್ತಾರೆ. ಸೊ ಹಂಗಾಗಿ ಹೇಳೋದು ಬೇಡ, ಏನು ಮಾಡೋದು, ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಂದರೆ ಕೆಲವ್ರಿಗೆ ನೋವಾಗುತ್ತೆ ಅಂದಾಗ ಅದು ನಿಜ ಕಣೋ, ನೀನು ಹೇಳಿದ್ದು ಕರೆಕ್ಟಾಗಿದೆ, ಏನೂ ಮಾಡೋಕ್ಕಾಗಲ್ಲ, ಭೂಮಿಗೆ ಸ್ವಲ್ಪ ನೋವಾಗುತ್ತೆ ಆದರೂ ಸಹ ಪರವಾಗಿಲ್ಲ, ಈ ಕಥೆನ ನೀನು ಮುಂದುವರಿಸು ಅಂತ ಹೇಳ್ತಾ ಇರ್ತಾನೆ. ಆಗ ಸರಿ ಆಯಿತಾ ನಮ್ಮ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡೋಣ ಅಂತ ಇಬ್ಬರು ಸಹ ಒಳಗಡೆ ಬರ್ತಾರೆ. ಆಗ ಬೇಕು ಬೇಕಂತಲೇ ಈ ಕಡೆ ಅಜಿತ್ ಕೋಪ ಮಾಡ್ಕೊಂಡು ಬರ್ತಾ ಇರ್ತಾನೆ. ಈ ಕಡೆ ಮನೆಯವರೆಲ್ಲರೂ ಸಹ ಕೂತಿರ್ತಾರೆ. ಇನ್ನೊಂದು ಕಡೆ ಅಪೇಕ್ಷಾ ಮನಸ್ವಿನಿ ಎಲ್ಲರೂ ಬರ್ತಾ ಇರ್ತಾರೆ. ಈ ಕಡೆ ಭೂಮಿನೂ ಸಹ ಬಂದ್ಬಿಟ್ಟು ಡ್ಯೂಟಿಗೆ ಹೋಗೋಣ ಅಂತ ಅಂದ್ಕೊಂಡು ರೆಡಿಯಾಗಿ ಬರ್ತಾ ಇರ್ತಾಳೆ. ಆವಾಗ ಅಜಿತ್ ಕೋಪ ಮಾಡ್ಕೊಂಡು, ಮುಗೀತಾ ನಿನ್ನ ಕೆಲಸ ಮುಗೀತಾ, ನೀನು ಏನು ಅನ್ಕೊಂಡಿದ್ದೆ ನೀನು ಕಾಕಿ ತೊಟ್ಟು ನಾನು ಗೌರ್ಮೆಂಟು ಕೆಲಸ ಮಾಡ್ತಾ ಇರೋನು ನಾನು, ನೀನು ನನ್ನನ್ನು ಏನು ಅಂದ್ಕೊಂಡಿದ್ದೀಯಾ ಅಂದಾಗ ಮಾತಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅವಾಗ ಐ ನೀನು ಮಾತಾಡಬೇಡ, ಬಾಯಿ ಮುಚ್ಚು ಆಯಿತಾ, ಅಲ್ಲ ನಮ್ಮ ಮನಸ್ವಿನಿಗೆ ಟೀ ಅಂದ್ರೇ ಇಷ್ಟ ಇಲ್ಲ, ನೀನು ಮಾಡೋ ಟೀ ಅಂದರೆ ಇಷ್ಟ ಇಲ್ಲ ಅಂತಂದಮೇಲೆ ನೀನು ಯಾಕೆ ಎತ್ಕೊಂಡೋಗಿ ಅವಳಿಗೆ ಕೊಡೋಕೆ ಹೋಗಿದ್ದೆ ಅಂತ ಅನ್ಬೇಕಾದ್ರೆ ಈ ಕಡೆ ದೇವಿಯನ್ನು ಸಹ ಇದ್ಯಾಕಿದ್ದಾರೆ ಅಜಿತ್ ಈ ಥರ ಶಾಕಾಗಿ ಮಾತಾಡ್ತಿದ್ದಾನಲ್ಲ ಅಂತ ಆಶ್ಚರ್ಯವಾಗಿ ನೋಡ್ತಾ ಇರ್ತಾಳೆ. ಆದರೆ ಒಳ್ಳೊಳಗೆ ಮನಸ್ವಿನಿ ತುಂಬ ಖುಷಿ ಪಡ್ತಾ ಇರ್ತಾಳೆ, ನನ್ನ ಬಗ್ಗೆ ಅಜಿತು ಮಾತಾಡ್ತಾ ಇದ್ದಾನೆ ಅಂತ. ಆದರೆ ಭೂಮಿ ಮಾತ್ರ ಶಾಕಾಗಿ ನೋಡ್ತಾ ಇರ್ತಾಳೆ. ಈ ಕಡೆ ಅಜ್ಜಿ ಶ್ರವಣ್ ಎಲ್ಲರೂ ಸಹ ಗಾಬರಿಯಾಗಿ ಅಜಿತ್ನೇ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.